Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇಡೀ ರಾಜ್ಯದ ಕಬ್ಬು ಬೆಳೆಗಾರ ಭಾಳ ಖುಷಿ ಒಳಗದೇವ್ ನಾವು. ಯಾಕಂದ್ರ ಒಂದ್ 200-300 ಟನ್ನಿಗೆ ಹೆಚ್ಚು ಸಿಗ್ತೈತಂತ ಆಶಾವಾದಿ ಆಗಿದೇವ್ ನಾವು. ಆಶಾವಾದಿಯಾಗಿರೋಣ. ಯಾಕಂದ್ರ ಇದ ಇವತ್ತೇನ್ ನಾ ನಿಂತೇನಲ್ಲ ಹುದ್ಲಿ, ನನ್ನ ಹುಟ್ಟೂರ ಹುದ್ಲಿ ಒಳಗ ಒಂದ್ 14 ಎಕರೆ ಡಾಗದಾಗ ಗೌಡ್ಕಿ ಜಮೀನ್ದಾಗ ಇವತ್ತು ನಾನ ಸಸಿ ಹಚ್ಚಿ, ಅಂದ್ರ ಕಬ್ಬ ಮೆಟ್ಟಿ, ಇವತ್ತ ನೀರ್ ಹಾಸಿ, ಇವತ್ತ ಅದಕ್ಕ ಗೊಬ್ಬರ ಹಾಕಿ, ಇವತ್ತ ಇನ್ನೊಂದ್ ನಾಲ್ಕೈದು ದಿನದಾಗ ನನ್ನ ಕಬ್ಬು ಹೋಗ್ಬೇಕಿದ. ಯಾಕಂದ್ರ ಈ ಕಬ್ಬಿನ ಬಗ್ಗೆ ಆತು, ರೈತರ ಬಗ್ಗೆ ಸ್ವತಃ ನಾನ ಸ್ವಂತ ಗಳೆ ಹೊಡೆದ, ಎಡಿ ಕುಂಟಿ ಹೊಡೆದ, ಬಿತ್ತಿ ನೆಗಲ ಹೊಡೆದ, ಎಲ್ಲಾ ಒಂದ್ ಕುಂಟಿ ಹೊಡೆದ ಮಾಡಿ ನಮ್ಗ ಅನುಭವ ಐತಿ. ನಾ ಬೆಳಗಾವ್ದಾಗಿದ್ರು ಖಾಲಿ ಇದ್ದಾಗ ಬಂದ ನೀರು ಹಾಸ್ತೇನೆ ನಂದ. ಇವತ್ತಿದ ನೀರ್ ಹಾಸಿದ ಅನುಭವನೂ ಐತಿ. ನೀರು ಈಗೂ ನಾವು ಖಾಲಿ ಇದ್ದಾಗ ಬಂದು ಈಗ ನನ್ನ ಕಬ್ಬಿಗೆ ಹಾಸ್ತೇನೆ. ಆದ್ರ ಭೂಮಿ ತಾಯಿ ಈ ಹೆಂಗ ಮಗು 9 ತಿಂಗಳು 9 ದಿವ್ಸ ಹೊಟ್ಯಾಗ ಇಟ್ಕೊಂಡ ಹೆಂಗ ಡೆಲಿವರಿ ಆಗ್ತೈತಲ್ಲ, ಹಂಗ ಈ ಕಬ್ಬ ಇವತ್ ಹೋಗುವಂತ ಒಂದ್ ಕಾಲ. ಅದ್ರ ದಿವ್ಸ ಮುಗ್ದೈತಿ ಈಗ. 12 ತಿಂಗಳ ಇವತ್ತ ಅದ ಕಟಿಂಗ್ ಬಂದೈತಿ. ಆದ್ರೆ ಒಂದೇ ಒಂದ ಇವತ್ತ ಇದನ್ನ ಒಂದು ಬೆಳೆದ ಲೆಕ್ಕಪತ್ರ ಬಿಡು, ನಾ ಇಡುದ ಬಿಟ್ಟಿದ್ದೇನೆ. ಯಾಕಂದ್ರ ಅದನ್ನ ಮೊದಲನೇ ವರ್ಷ ಅದನ್ನ ನಾವು ಕಬ್ಬು ಕಟಾವಿಗೆ ತರ್ಬೇಕಾದ್ರೆ 40-42 ಸಾವಿರ ರೂಪಾಯಿ ಖರ್ಚು ಬರ್ತೈತಿ. ಯಾಕಂದ್ರ ಟ್ರ್ಯಾಕ್ಟರ್ ಗೊಬ್ಬರ, ಸಗಣಿ ಗೊಬ್ಬರ ಹಾಕ್ಬೇಕು, ಮಳ್ಳಿ ಗೊಬ್ಬರ ಹಾಕ್ಬೇಕು, ಸಾಲ್ ಬಿಡ್ಬೇಕು, ಕುಂಟಿಲೆ ಟ್ರ್ಯಾಕ್ಟರ್ಲೆ ಸಾಲ್ ಬಿಡ್ಬೇಕು, 6,000 ಸಸಿ ಈ ಕೊಯ್ಮುತ್ತೂರು ಸಸಿ ತಂದು ಹಚ್ಬೇಕು ಎಕರೆಕ್ ನಾಲ್ಕೂವರೆ ಸಾಲಕ್ಕ. ಆಮ್ಯಾಗ ಕಟಾವ ಬಂದಾಗ ಆ ಲಗಾಣಿ ಬ್ಯಾರೆ ಹೇಳ್ತಾರ ಅವ್ರು, ಅದನ್ನ ಕೊಡ್ಬೇಕು. ಫ್ಯಾಕ್ಟ್ರಿ ಅವ್ರು ಕೊಟ್ಟಾಗ ನಾವು ರೊಕ್ಕ ತಗೋಬೇಕು. ಒಟ್ಟಾರೆ ಏನೈತಿ ರೈತನ ಪರಿಸ್ಥಿತಿ, ಈ ಕಬ್ಬು ಕಟಾವಕ್ಕೆ ಬಂದ್ರೂ ದೊಡ್ಡ ಸಮಸ್ಯೆ. ಯಾಕಂದ್ರ ಲಗುಟ್ ಬರುದಿಲ್ಲ, ಕಟಿಂಗ್ ಮಾಡೋರು ಲಗುಟ್ ಬರುದಿಲ್ಲ, ಲಗಾಣಿ ಕೇಳಕ್ ಶುರು ಮಾಡ್ತಾರೆ. ಹಿಂಗಾಗಿ ನಮಗ ರೈತಗ ಒಟ್ಟೆ ನೆಮ್ಮದಿ ಅನ್ನೋದೇ ಇಲ್ಲ. ಇವತ್ತು ಈ 12 ತಾಯಿ, ಭೂಮಿ ತಾಯಿ ಇದನ್ನ ಓದ್ ಕೇಸ್ ನಾವು ಸಕ್ರಿ ಫ್ಯಾಕ್ಟ್ರಿ ಮಾಲಕರಿಗೆ ನಾವು ಕೊಡ್ತೇವೆ, ತುಂಬ ಹೃದಯದಿಂದ ಕೊಡ್ತೇವೆ ನಾವು. ಆದ್ರ ಆ ಸಕ್ರಿ ಫ್ಯಾಕ್ಟ್ರಿ ಮಾಲಕರಿಗೆ ಒಂದು ವಿನಂತಿ ನಂಬದ, ಈಗ ಇಷ್ಟು ತ್ರಾಸ್ ತಗೊಂಡ ಈ ನಾವು ಬೆಳೆದ್ ನಿಮ್ಗೆ ಕೊಟ್ಟದ್ನ ದಯಮಾಡಿ ಎಲ್ಲಾ ರಾಜ್ಯದ ರೈತರ ಪರವಾಗಿ ನಿಮ್ಗ ವಿನಂತಿ ಮಾಡ್ಕೋತೇನೆ, ಕೈ ಮುಗಿದ ಕಾಟ ಬಿಡಿಬೇಡ್ರಿ. ಆಮ್ಯಾಗ 14-15 ದಿವ್ಸ ಸರ್ಕಾರ ಏನ್ ಹೇಳ್ತೈತಲ್ಲ, 14-15 ದಿವ್ಸಕ್ಕ ಬಿಲ್ ಕೊಡೋ ವ್ಯವಸ್ಥೆ ಮಾಡ್ರಿ. ಯಾಕಂದ್ರೆ ರಿಕವರಿ ನಮ್ಮ ಎಲ್ಲ ಬೆಳಗಾವಿ ಜಿಲ್ಲಾದಾಗಿನೂ ಆತು, ಹೆಚ್ಚ ಕಡಿಮೆ 11.5, 12ರ ಮಟ್ಟ ಬರ್ತಾವ ನಮ್ಮ. ನೀವ ತೆಗೆದಿದ್, ನೀವ ಹೇಳಿದ್ದ ರಿಕವರಿ ಬೆಳಗಾವಿ ತಾಲೂಕದಾಗ ಆತು, ಬೆಳಗಾವಿ ಜಿಲ್ಲಾದಾಗಿನೂ ಹೆಚ್ಚ ಕಡಿಮೆ 10-11ರ ಮುಂದನ ಬಂದಿರ್ತಾವೆಲ್ಲ. ಯಾಕಂದ್ರ ಕೃಷ್ಣಾ ನದಿ, ನದಿಗಳ, ಹಳ್ಳಗಳ, ಇಲ್ಲಿಯ ನೀರಿನ ಮತ್ತು ಈ ಮಣ್ಣಿನ ಗುಣ ಹೆಚ್ಚ ಕಡಿಮೆ ಆ ಒಂದು 11.5, 12ರ ಮಟ್ಟ ಬರ್ತೈತಿ. ದಯಮಾಡಿ ಈ ಸರ್ಕಾರ ನಿಗದಿ ಮಾಡಿದಂತ ಬೆಲೆ ಕೊಡ್ರಿ, ಒಟ್ಟಾರೆ ಕಾಟ ಬಿಡಿಬೇಡ್ರಿ, ಸರಿಯಾಗಿ ಕೊಡ್ರಿ. ಯಾಕಂದ್ರ ನಾವೆಲ್ಲ ಕೂಡಿ ಗುದ್ದಾಡಿ ಬೆಳೆದ್ರು, ಇಷ್ಟು ಚಂದ ನನ್ನ ಕಬ್ಬು ಬೆಳೆದ್ರು ಈ ಸಲ ಕುಳೆ ಕಬ್ಬಿದ ಅಂದ್ರೆ ನಾವು 40 ಟನ್ ದಾಟಕ್ ಆಗುದಿಲ್ಲ. ಮೊದಲನೇ ಸಲ ಒಂದ್ 5 ಟನ್ ಹೆಚ್ಚಾಗ್ತೈತಿ, 40-45 ಟನ್. ಯಾಕಂದ್ರೆ ಕಳೆ ಕೊಡಬೇಕು, ಆಮ್ಯಾಗ ಇದನ್ನ ಒಟ್ಟಾರೆ ಇದನ್ನ ಕಳ್ಸು ಮಟ್ಟ ಬೆಳಿಗ್ಗೆ ಎದ್ದು ಬೆವರಾಗಿ ದುಡ್ದಾಗ ನಾವು ಆಗ್ತಿರ್ತೈತಿ. ಅದಕ್ಕ ಎಲ್ಲಾ ರೈತರ ಈಗ ಏನೈತಿಲ್ಲ, ಈ ನಮ್ಮ ಭೂಮಿ ತಾಯಿ ಒಳಗ್ ಬೆಳೆದಂತ ಕಬ್ಬನ್ ಕಾಟ ಬಡಿಬ್ಯಾಡ್ರಿ ಅಂತೇಳಿ ಇನ್ನೊಮ್ಮೆ ನಾನು ಸಕ್ರಿ ಫ್ಯಾಕ್ಟ್ರಿ ಮಾಲಕರಿಗೆ ಆಗ್ರಹ ಮಾಡ್ತೇನೆ. ಇದಕ್ಕ ಎಲ್ಲಾ ರೈತಾಪಿ ವರ್ಗ ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ನಮಸ್ಕಾರ, ನಮಸ್ಕಾರ.